ಇಂದು ನಮ್ಮ ದಸರಾ ಗಜಪಡೆಗಳಿಗೆ ಮೊದಲ ಹಂತದ ಕುಶಾಲತೋಪಿನ ತಾಲೀಮನ್ನು ದಸರಾ ವಸ್ತು ಪ್ರದರ್ಶನದ ಪಾರ್ಕಿಂಗ್ ಆವರಣದಲ್ಲಿ ನೀಡಲಾಯಿತು. ಮುಂಜಾನೆಯಿಂದಲೇ ಮೈಸೂರು ನಗರ ಸಶಸ್ತ್ರ ಪೊಲೀಸ್ ಸಿಬ್ಬಂದಿಗಳು 7 ಪಿರಂಗಿಗಳನ್ನು ತಾಲೀಮು ನೀಡುವ ಸ್ಥಳಕ್ಕೆ ತಂದು ಅದಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನು ನಡೆಸುತ್ತಿದ್ದರು. ಪಿರಂಗಿಗಳನ್ನು ಶುದ್ಧಗೊಳಿಸಿ ಮದ್ದುಗುಂಡುಗಳನ್ನು ತುಂಬಿ ಪಿರಂಗಿಗಳು ಅಲುಗಾಡದಂತೆ ಅವುಗಳಿಗೆ ಕಬ್ಬಿಣ ಹಾಗೂ ಕಲ್ಲಿನ ಆಧಾರ ಕೊಟ್ಟು ಸಾಲಾಗಿ 7 ಪಿರಂಗಿಗಳನ್ನು ಸಿದ್ಧಪಡಿಸಿದ್ದರು. ಆ ನಂತರದಲ್ಲಿ ಸರಿಯಾಗಿ 9:30ಕ್ಕೆ ಅರಮನೆಯ ಜಯಮಾರ್ತಾಂಡ ದ್ವಾರದಿಂದ ಹೊರಬಂದ ಆನೆಗಳು ದಸರಾ ವಸ್ತು ಪ್ರದರ್ಶನದ ಮುಂಭಾಗದ ಆವರಣದಲ್ಲಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಆನೆಗಳಿಗೆ ಸ್ವಾಗತ ಕೋರಿ ಆನೆಗಳಿಗೆ ಏರ್ಪಡಿಸಿದ್ದ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು, ಪುಷ್ಪಾರ್ಚನೆಗಳು ಮುಗಿದ ನಂತರ ಆನೆಗಳನ್ನು ತಾಲೀಮಿನೆಡೆಗೆ ಕರೆದೊಯ್ಯಲಾಯಿತು. 3 ಸುತ್ತುಗಳಲ್ಲಿ 7 ಪಿರಂಗಿಗಳನ್ನು 21 ಬಾರಿ ಸಿಡಿಸಿ ಆನೆಗಳಿಗೆ ತರಬೇತಿ ನೀಡಲಾಯಿತು. ಆಕಾಶವೇ ಕಳಚಿ ಬೀಳುವ ಶಬ್ದ ಬಂದರೂ ಯಾವ ಆನೆಗಳು ಕೂಡ ತೀರಾ ವಿಚಲಿತವಾಗದೆ ಧೈರ್ಯದಿಂದ ಪೂರ್ತಿ ತಾಲೀಮನ್ನು ಮುಗಿಸಿದ್ದವು. ಇದರೊಂದಿಗೆ ಸಹಭಾಗಿಯಾಗಿದ್ದ ಅಶ್ವದಳ ಕೂಡ ಯಾವುದೇ ರೀತಿ ವಿಚಲಿತವಾಗದೆ ಶಾಂತಿಯಿಂದ ತಾಲೀಮನ್ನು ಮುಗಿಸಿದ್ದವು. ಈ ತಾಲೀಮು ಮುಖ್ಯವಾಗಿ ಕೊಡುವ ಉದ್ದೇಶವೇನೆಂದರೆ, ದಸರೆಯ ದಿನ ಲಕ್ಷಾಂತರ ಜನರ ನಡುವೆ ಸಾಗುವ ಆನೆಗಳು ಯಾವುದೇ ತರಹದ ಶಬ್ದಗಳಿಗೆ ಬೆಚ್ಚದೆ ಧೈರ್ಯದಿಂದ ದಸರಾ ಕಾರ್ಯಗಳು ಮುಗಿಸಿಕೊಡಲಿ ಎಂದು. ಮೊದಲನೇ ಹಂತದ ಕುಶಾಲತೋಪಿನ ತಾಲೀಮಿನಲ್ಲಿ ಬಂದಂಥ ಎಲ್ಲ ಆನೆಗಳು ಧೈರ್ಯದಿಂದ ಹಾಗೂ ಶಾಂತಿಯಿಂದ ತಾಲೀಮನ್ನು ಮುಗಿಸಿ ಮತ್ತೆ ಅರಮನೆಗೆ ಮರಳಿದವು.